ಒಂದ್ಸಲ ಹೇಳ್ಕೊಂಡಿದ್ದೀನಿ ದಾರ.
ಹ್ಞೂ
ಯಾರಾದರೂ ಒಬ್ರು ವೀಡಿಯೋ ಮಾಡಿ ಗ್ರೂಪಲ್ಲಿ ಹಾಕೋಬಿಡಿ, ಡೌಟ್ ಇದ್ದರೆ ಎಲ್ಲರೂ ಕೊಡಿ.
ಮಾಡ್ತೀವಿ. ಆ ಕಡೆಯಿಂದ ಇರತ್ತೆ, ಈ ಕಡೆ
ಇನ್ನೊಂದ್ಸಲ ಹೇಳ್ಕೊತಾ ಇದ್ದೀನಿ.
ಹ್ಞೂ
ಸೇಮ್ ಇವಾಗ ಏನು ಮಾಡಿದ್ನೋ ಅದನ್ನೇ ಮಾಡ್ತಾ ಇದ್ದೀನಿ.
ಆ ಥರ.
ಹ್ಞೂ
ಸಾಕಮ್ಮ.
ಈ ನಾಲ್ಕಕ್ಕೂ ಸೇರಿ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ. ಓಕೆ, ತೆಗಿಬೇಡಿ, ಇಡಿ ಬೆಡ್ ಇಡಿ ಮ್ಯಾಮ್. ಓಕೆನಾ? ದಾರ ಕೊಡಿ, ಇಲ್ಲಿ ಕಟ್ ಮಾಡಿ ಸರ್. ಒಂದು ದೊಡ್ಡದು ತೊಗೊಂಡಿದ್ದೀನಿ, ಒಂದು ಮೂರು ಚಿಕ್ಕದು ತೊಗೊತೀನಿ. ಇಟ್ಕೊಳ್ಳಿ. ನಾಲ್ಕು ಸೇರಿ ಒಳ ಹಿಂಗೆ ಆಚೆಯಿಂದ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ. ಒಳಗಡೆ ತೊಗೊಂಡು ಇಲ್ಲಿ ನೋಡಿ, ಹಿಂಗೆ ತೊಗೊಂಡು ಇಲ್ಲಿ ಒಳಗಡೆಯಿಂದ ಒಂದು ಗಂಟು ಹಾಕ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಟೈಟ್ ಮಾಡ್ತೀನಿ. ಓಕೆ ಮ್ಯಾಮ್, ನೀವು ಒಂದು ಹಾಕ್ಬೇಕು ಇವಾಗ.
ಹ್ಞೂ.
ಓಕೆ, ನಾನು ತೋರಿಸ್ತೀನಿ ನೋಡಿ. ಅದು ಬುಕ್ ಅವ್ರು ಕೊಟ್ಬಿಡಿ. ಹಿಂಗೆ ಹಾಕಬೇಕು.
ಇದನ್ನು ಇದನ್ನು ಮಿಡಲ್ ತೊಗೊಂಡಿದ್ಯಾ?
ಹಾಂ, ಇದೆಲ್ಲ ಸೇರಿ ಒಂದು ಹಾಕೊಬಿಟ್ಟಿದ್ದೀನಿ ಸರ್. ಓಕೆ, ಇವಾಗ ಮ್ಯಾಮ್ ನೀವು ಹಿಂಗೆ ಹಾಕ್ಕೊಡಿ ಒಳಗಡೆಯಿಂದ. ಅದು ಹಾಂ ಹಿಂಗೆ ಆಚೆಗೆ
ಓ, ಸ್ಟಾರ್ಟಿಂಗ್ ಇದ್ದಿದ್ದನ್ನು ಒಂದಕ್ಕೆ ಹಾಕೊಂಡ್ರೆ ಮಿಕ್ಕಿದ ಮೂರನ್ನ ಇದು ಮೂರಕ್ಕೆ ಹಾಕ್ತೀವಿ.
ಹ್ಞೂ
ಹಾಕ್ಕೊತೀನಿ. ಚಿಕ್ಕ ಚಿಕ್ಕದು ಸಾಕದು. ಓಕೆ, ಆಚೆಯಿಂದ ಒಂದು ಮ್ಯಾಮ್, ಒಳಗಡೆಯಿಂದ ಒಂದು, ಆಚೆ ಒಂದು, ಒಂದು ಟೈಟ್ ಹಾಕಿ.
ಈಗ ಇನ್ನೊಂದು ಇನ್ನೊಂದು ಹಾಕ್ತೀನಿ ನಾನು. ಮತ್ತೆ
ಹ್ಞೂ ಹ್ಞೂ. ಇಲ್ಲಿಗೆ ಒಂದು ಹಾಕು.
ಹ್ಞೂ.
ಇವಾಗ ಹಿಂಗೆ ಹೆಂಗೆ ಹೆಂಗೋ ಇದೆಯಲ್ಲ, ಸೊ ನಾವು ಈಸಿ ಟು ಹಿಂಗೆ ಹಿಂಗೆಲ್ಲ ಇಟ್ಕೊಬೋದು. ಇವಾಗ ಇಲ್ಲಿ ನೋಡಿ, ಹಿಂಗಿಂದ ಒಂದು ಹಿಂಗೆ ಹಾಕಿದ ತಕ್ಷಣ ಒಂದು ಆಚೆಯಿಂದ ಒಂದು ಹಾಕ್ಕೊಂಡು ಬಿಡ್ತಾ ಇದ್ದೀನಿ ಟೈಟ್ಗೆ.
ಕ್ರಾಸ್. ಕ್ರಾಸ್ ಕ್ರಾಸ್. ಹ್ಞೂ. ಓಕೆ.
ಮತ್ತೆ ಒಳಗಡೆಗೆ ಹೋಗಿ ಇನ್ನೊಂದು ಹಾಕ್ಕೊತೀನಿ, ಕ್ರಾಸಾಗಿ ಹಾಕ್ಕೊತಾ ಇದ್ದೀನಿ.
ಮತ್ತೆ ಕ್ರಾಸ್.
ಓಕೆ, ಟೈಟ್ಗೆ. ಇದು ಹೆಂಗೆ ಅಂದರೆ ಇಳಿಸ್ಲೂಬೋದು, ಎತ್ತಲೂಬೋದು, ಆ ಥರ.
ಹ್ಞೂ
ಹ್ಞೂ.
ಓಕೆ, ಇವಾಗ ಸೆಟ್ ಮಾಡ್ಕೊಳ್ಳಿ ಇದನ್ನು ಸ್ಟ್ರೈಟ್ಗೆ. ನನಗಿದು ಇಲ್ಲಿ ಬೇಡ ಅಲ್ಲ, ನೀಟಾಗಿ ಕೂರಿಸ್ಕೊಂಡು ಇನ್ನೊಂದು ಬೆಡ್ಡು ಇಲ್ಲಿ ಕೂರಿಸ್ಕೊಬೋದು.
ಹ್ಞೂ. ಒಂದು
ಒಂದು ಕೊಡಿ ಬೆಡ್ಡು. ಹಾಂ, ಇಲ್ಲ ಇಲ್ಲಿ ಇಟ್ಬಿಡಿ. ಇನ್ನೊಂದು ಮೇಲೇನೂ ಹಂಗೆ ಇಟ್ಕೊಂಡು ಹೋಗೋದು.
ಹ್ಞೂ.
ಇನ್ನೊಂದು ಮೇಲೆ ಯಾರಾದರೂ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡಿ, ಇಲ್ಲಾಂದರೆ ಗೊತ್ತಾಯಿತು ಅಂದರೆ ಪರವಾಗಿಲ್ಲ.
ಇಲ್ಲ, ಗೊತ್ತಾಯ್ತು.